ನಮ್ಮ ಹೂವಿನ ಗಿಡಗಳು, ತರಕಾರಿ ಗಿಡ ಮತ್ತು ಎಲ್ಲ ರೀತಿಯ ಗಿಡಗಳು, ಅಂದರೆ ಹಣ್ಣಿನ ಗಿಡ ಆಗಿರ್ಬೋದು, ಗುಲಾಬಿ ಗಿಡ, ದಾಸವಾಳ ಗಿಡ, ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಹೂ ಬಿಡಲಿಕ್ಕೆ ಇವತ್ತೊಂದು ಫರ್ಟಿಲೈಸರನ್ನು ಹೇಳ್ತೀನಿ. ಮತ್ತು ನಾನು ಬದನೆ ಗಿಡ, ಮೆಣಸಿನ ಗಿಡ, ದಾಸವಾಳ ಗಿಡಗಳನ್ನು ಅಪ್ಡೇಟನ್ನು ತೋರಿಸ್ತೀನಿ. ಅಂದರೆ ನಾನು ಅದನ್ನೆಲ್ಲ ಕಟ್ ಮಾಡಿದ್ನಲ್ಲ, ಅದನ್ನೆಲ್ಲ ಇವ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನಾನು ಒಂದಷ್ಟು ಗಾರ್ಡನಿಂಗ್ ವಿಡಿಯೋಸ್ ಮಾಡಿದ್ದೀನಿ, ಸಿಮೆಂಟಿಂದ ಪಾಟ್ ಮಾಡೋದನ್ನು ಮಾಡಿದ್ದೀನಿ, ಗಾರ್ಡನಿಂಗ್ ಐಡಿಯಾಸ್ ಐಡಿಯಾಸ್ಗಳನ್ನು ಮಾಡೋದನ್ನು ಹಾಕಿದ್ದೀನಿ, ಎಲ್ಲವನ್ನು ನೀವು ನೋಡ್ಬೋದು. ಮತ್ತು ನೀವು ನನ್ನ ಜೆ ಹೆಚ್ ಕನ್ನಡ ಸ್ಟೋರೀಸ್ ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ಆನ್ಲೈನ್ ಲಿಂಕನ್ನು ಹಾಕ್ತೀನಿ, ಅದನ್ನು ತೋರಿಸ್ಕೊಳ್ಳಿ. ನೋಡಿ, ಇದು ಪುಟ್ಟ ಗಿಡದಲ್ಲೆಲ್ಲ ಮೊಗ್ಗು ಬಿಟ್ಟಿದೆ. ಇದು ನಾನು ನೋಡಿ ನಾನು ಕಟ್ ಮಾಡಿರುವಂಥ ದಾಸವಾಳ ಗಿಡ ಎಲ್ಲ ಚೆನ್ನಾಗಿ ಚಿಗುರು ಬರ್ತದೆ. ಇದು ನಾನು ಗ್ರಾಫ್ಟಿಂಗ್ ಮಾಡಿರುವಂಥ ಗಿಡ, ಕಸಿ ಮಾಡಿದ್ನಲ್ಲ ಅದು. ನಾನು ಯಾವ ರೀತಿ ಕಸಿ ಮಾಡೋದು ಅಂತ ತೋರಿಸಿದ್ದೀನಿ. ಅಂದರೆ ಏ ಲೇಯರ್ ಆಗಿ ಆ ಗಿಡನೇ ಮತ್ತೊಂದು ಗಿಡನ ಮಾಡೋದು, ಅದನ್ನು ನಾನು ಯಾವ ರೀತಿ ಮಾಡೋದು ಅಂತ ಕೂಡ ನಾನು ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ. ನೋಡಿ, ಇದು ನಾನು ರಿಪೋರ್ಟಿಂಗ್ ಮಾಡಿದ್ದೆ, ತುಂಬ ಚಿಕ್ಕ ಗಿಡ ಆಗಿತ್ತು, ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ನೋಡಿ. ನಾನು ರಿಪೋರ್ಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ಇದು ಕೂಡ ರಿಪೋರ್ಟಿಂಗ್ ಮಾಡಿರೋದು. ನಾವು ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡಗಳನ್ನು ಈ ಟೈಮಲ್ಲೆಲ್ಲ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಬಿಸಿಲು ಬರುವಂಥ ಜಾಗದಲ್ಲಿ ಇಡಬೇಕು. ಇಲ್ಲಾಂದರೆ ಈ ಮೊಗ್ಗು ಉದುರೋದು ಮತ್ತು ಗಿಡ ಹೆಲ್ದಿಯಾಗಿ ಬರಲ್ಲ, ಅಂದರೆ ಸ್ವಲ್ಪ ಕಪ್ಪು ಕಪ್ಪಾಗೋದು, ಈ ರೀತಿ ಎಲ್ಲ ಕೆಂಪಾಗೋದು ಎಲ್ಲ ಆಗತ್ತೆ. ಹಾಗಾಗಿ ಎರಡರಿಂದ ಮೂರು ಗಂಟೆಗಳ ಕಾಲ ಬಿಸಿಲು ಬರುವಂಥ ಜಾಗದಲ್ಲಿ ನಾವು ದಾಸವಾಳ ಗಿಡ, ಗುಲಾಬಿ ಗಿಡವನ್ನು ಇಡಬೇಕು. ನೋಡಿ, ಬದನೆ ಗಿಡನ ನಾನು ದಿನವಿಡೀ ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಟಿದ್ದೀನಿ. ಒಂದು ಎರಡು ದಿವಸ ರಿಪೋರ್ಟಿಂಗ್ ಮಾಡಿ ಎರಡು ದಿವಸ ನೆರಳಲ್ಲಿಟ್ಟು ಆಮೇಲೆ ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಕೆಳಗಡೆ ಹುಟ್ಟಿರುವಂಥ ಕಳೆಗಳನ್ನೆಲ್ಲ ತೆಕ್ಕೊಡ್ತೀನಿ. ನಾನು ಪಿಂಚಿಂಗ್ ಮಾಡಿದ್ದೀನಿ. ಪಿಂಚಿಂಗ್ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ ನೋಡಿ. ಇನ್ನೊಂದು ಎಂಟು ದಿವಸ ಬಿಟ್ಟು ಮತ್ತೆ ನಾವು ಅದಕ್ಕೆ ಮಣ್ಣನ್ನು ಹಾಕ್ಕೊಡ್ಬೇಕಾಗತ್ತೆ. ಕೆಳಗಡೆ ಎಲ್ಲ ಚಿಗುರು ಬರ್ತಾ ಇದೆ, ತುಂಬ ಚಿಗುರುಗಳು ಬರ್ತಾ ಇದೆ, ಕವಲುಗಳು ಬರ್ತಾ ಇದೆ. ನಾನು ಇದಕ್ಕೆ ಎಲ್ಲ ರೀತಿಯ ಫರ್ಟಿಲೈಸರನ್ನು ಹಾಕಿದ್ದೀನಿ. ಇವತ್ತು ಮಾಡುವಂಥ ಫರ್ಟಿಲೈಸರ್ನು ಕೂಡ ನಾನು ಹಾಕ್ತೀನಿ. ತರಕಾರಿ ಗಿಡಗಳಿಗೆ ಇವತ್ತು ಮಾಡುವಂಥ ಫರ್ಟಿಲೈಸರ್ ತುಂಬ ಒಳ್ಳೆಯದಾಗಿರುತ್ತೆ. ನೋಡಿ, ಮೆಣಸಿನ ಗಿಡ ಮೆಣಸಿನ ಗಿಡ ನೋಡಿ ಇಷ್ಟು ಆದ ಆಗಿದ್ದೆ ನಾನು ಅದನ್ನು ಪಿಂಚಿಂಗ್ ಮಾಡಿಬಿಡ್ತೀನಿ. ಪಿಂಚಿಂಗ್ ಮಾಡಿದ್ರೆ ಚೆನ್ನಾಗಿ ಕೌಲು ಒಡತ್ತೆ ಬರುತ್ತೆ. ಇದನ್ನು ಇನ್ನು ಎರಡು ದಿವಸ ಅಥವಾ ಮೂರು ಬಿಟ್ಟು ಇದನ್ನು ನಾನು ರಿಪೋರ್ಟಿಂಗ್ ಮಾಡ್ತೀನಿ. ಇಲ್ಲ ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ರಿಪೋರ್ಟಿಂಗ್ ಮಾಡ್ಬೋದು, ತೊಂದರೆ ಇಲ್ಲ. ನಾವು ಬೇಸಿಗೆಯಲ್ಲಿ ಗಿಡಗಳನ್ನು ಅಷ್ಟೊಂದು ರಿಪೋರ್ಟಿಂಗ್ ಮಾಡಬಾರ್ದು, ಅಂದರೆ ದಾಸವಾಳ ಗಿಡ, ಗುಲಾಬಿ ಗಿಡಗಳನ್ನು. ಯಾಕಂದರೆ ಬಿಸಿಲು ಹೆಚ್ಚಾಗಿರುವಂಥ ಟೈಮಲ್ಲಿ ನಾವು ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಹಾಳಾಗಿಬಿಡತ್ತೆ. ಅಂದರೆ ವಾತಾವರಣದಲ್ಲೇ ಹೀಟ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ. ಇದು ನಾನು ಇವತ್ತು ಮಾಡಿರುವಂಥ ಫರ್ಟಿಲೈಸರು ತುಂಬ ಒಳ್ಳೆಯದು ನಮ್ಮ ಗಿಡಗಳಿಗೆ. ಈ ಟೈಮಲ್ಲಂತೂ ಹಾಕಲೇಬೇಕು ನಾವು ಇದನ್ನು.
ಎಲ್ಲ ಟೈಮಲ್ಲೂ ಹಾಕ್ಬೋದು ಇದನ್ನು, ಮತ್ತು ಎಲ್ಲ ಗಿಡಗಳಿಗೂ ನಾವು ಇದನ್ನು ಹಾಕ್ಬೋದು. ಇದು ಯಾವುದು, ಏನು, ಎಷ್ಟು ಹಾಕಬೇಕು ಅನ್ನೋದನ್ನು ಈ ವಿಡಿಯೋ ಪೂರ್ತಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ನಮ್ಮ ಗಿಡಗಳು ಹೂವು ಚೆನ್ನಾಗಿ ಬರಲಿಕ್ಕೆ, ಕಾಯಿ ಬಿಡಲಿಕ್ಕೆಲ್ಲ ಎನ್ ಪಿ ಕೆ ಗೊಬ್ಬರಗಳು ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಇದು ಸಾಸಿವೆ ಹಿಂಡಿ. ಮತ್ತು ನಾನು ಏನೇನು ಹಾಕಿದ್ದೀನಿ ಅಂತ ನೋಡ್ತಾ ಹೋಗಿ. ಸಾಸಿವೆ ಹಿಂಡಿನಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಸಿಯಮ್ ಎಲ್ಲ ತುಂಬ ಇರುತ್ತೆ. ನೀವು ಬೇಕಾದರೆ ಹಿಂಡಿ ಸಿಕ್ಕಿಲ್ಲ ಅಂದರೆ ಸಾಸಿವೆಯನ್ನು ಕೂಡ ಬಸ್ ಬಳಸ್ಕೋಬಹುದು ಬಹುದು. ಆದರೆ ಸಾಸಿವೆನ ನಾವು ಯಾವ ರೀತಿ ಬಳಸೋದು ಅಂತ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಆ ಪ್ರ ರೀತಿಲಿ ಬಳಸ್ಕೋಬೇಕಾಗತ್ತೆ. ಅದನ್ನು ಇದು ಆಯಿಲನ್ನು ತೆಗೆದಿರ್ತಾರೆ ಈ ಸಾಸಿವೆ ಹಿಂಡಿನಲ್ಲಿ. ಹಾಗಾಗಿ ನಾನು ಸಾಸಿವೆನ ಬಳಸ್ಕೊಳ್ಳೋದಾದರೆ ಅದರಲ್ಲಿ ಆಯಿಲ್ ಇರುತ್ತೆ, ಹಾಗಾಗಿ ಇರುವೆಗಳು ಬರೋ ಸಾಧ್ಯತೆ ಇರುತ್ತೆ. ನಾವು ಪ್ರೊಸೀಜರ್ನ ಫಾಲೋ ಮಾಡಬೇಕಾಗತ್ತೆ. ಅದು ಯಾವುದು ಅಂತ ನನ್ನ ಹಳೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗತ್ತೆ. ನೋಡಿ, ನಾನಿಲ್ಲಿ ಒಂದು ಬೌಲು, ಒಂದು ನೂರು ಗ್ರಾಮ್ ಆಗುವಷ್ಟು ಸಾಸಿವೆ ಹಿಂಡಿನ ತೊಗೊಂಡಿದ್ದೀನಿ. ಒಂದು ಎರಡು ಲೀಟ್ರು ಮೂರು ಲೀಟ್ರ್ ನೀರಿಗೆ ನಾನು ಇದನ್ನು ಹಾಕ್ಕೋತೀನಿ. ಹಾಗೆ ನೋಡಿ, ಇದು ಕಹಿಬೇವಿನ ಹಿಂಡಿ. ಕಹಿಬೇವಿನ ಹಿಂಡಿ ನಮ್ಮ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ನೈಟ್ರೋಜನ್ ಹೆಚ್ಚಾಗಿರುತ್ತೆ, ಮತ್ತು ಒಳ್ಳೆಯ ಫರ್ಟಿಲೈಸರ್ ಮತ್ತು ಪೆಸ್ಟಿಸೈಡ್ ಎರಡೂ ಹೌದು. ಇದು ನೀಮ್ ಕೇಕ್ ಪೌಡರು. ಇದನ್ನು ಒಂದು ಬೌಲ್ ಆಗುವಷ್ಟು ತಗೊಂಡಿದ್ದೀನಿ. ಇದು ನಮ್ಮ ಗಿಡಗಳ ಬೇರು ಕೊಳೆಯೋದನ್ನು ತಪ್ಪಿಸುತ್ತೆ, ಬೇರು ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗತ್ತೆ, ಬೇರಿಗೆ ಯಾವುದೇ ರೀತಿ ಫಂಗಸ್ ಆಗದೇ ಇರೋ ಹಾಗೆ ಇದು ಕಾಪಾಡತ್ತೆ. ಹಾಗಾಗಿ ನಮ್ಮ ಗಿಡಗಳು ಹೆಲ್ದಿಯಾಗಿ ಬರಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ನೋಡಿ, ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹಾಗೆ ಒಂದು ಗಂಟೆಗಳ ಕಾಲ ಹೀಗೆ ಇಟ್ಟು ಮತ್ತು ಆ ನಾವು ಸಾಸಿವೆ ಹಿಂಡಿನ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ನೆನೆಯತ್ತೆ, ಅಂದರೆ ಸ್ಮೂತ್ ಆಗತ್ತೆ. ಆಮೇಲೆ ಮತ್ತೆ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಮತ್ತು ಇನ್ನೊಂದು ಪದಾರ್ಥಗಳನ್ನು ಹಾಕ್ತೀನಿ ನಾನು ಇದಕ್ಕೆ. ಇನ್ನೊಂದಷ್ಟು ಇಲ್ಲಿ ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗಲಿಕ್ಕೆ ಮತ್ತು ಅದು ಆ ಸೂಕ್ಷ್ಮಾಣುಜೀವಿಗಳಿಗೆ ಆಹಾರವಾಗಿ ನಾವು ಒಂದು ಬೆಲ್ಲನ ಹಾಕಬೇಕು. ಬೆಲ್ಲ ನಮ್ಮ ಕಬ್ಬಿಣಾಂಶ ಇರುತ್ತೆ ಬೆಲ್ಲದಲ್ಲಿ, ಮತ್ತು ಬೆಲ್ಲ ನಮ್ಮ ಗಿಡಗಳ ಆರೋಗ್ಯವನ್ನು ಹೆಚ್ಚಿಸುತ್ತೆ. ಈ ಎಲೆ ಮುರುಟು ರೋಗ ಅಲ್ಲ, ಒಂದು ರೀತಿ ಫಂಗಸ್ಸಿಂದ ಆಗತ್ತೆ, ಮತ್ತು ಸೂಕ್ಷ್ಮ ಜೀವಿಗಳು ಅದರಿಂದ ಆಗತ್ತೆ, ಮತ್ತು ಅದು ಕೆಲವೊಂದು ಪೋಷಕಾಂಶಗಳ ಕೊರತೆಯಿಂದನೂ ಕೂಡ ಆಗತ್ತೆ. ಹಾಗಾಗಿ ಈ ಬೆಲ್ಲನ ಹಾಕೋದ್ರಿಂದ ಆ ಪೋಷಕಾಂಶಗಳು ಈ ಬೆಲ್ಲದಲ್ಲಿ ಇರುತ್ತೆ. ನೋಡಿ, ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಬೆಲ್ಲನ, ಅಂದರೆ ಹಳೆಯದಾಗಿರುವಂಥ ಆರ್ಗ್ಯಾನಿಕ್ ಬೆಲ್ಲವನ್ನು ತಗೊಂಡು ಮಿಕ್ಸ್ ಮಾಡ್ತೀನಿ. ಹಾಗೆ ನಾವು ಇದನ್ನು ಒಂದು ಮೂರು ದಿವಸ, ಈ ಟೈಮಲ್ಲೆಲ್ಲ ಬೇಸಿಗೆ ಕಾಲದಲ್ಲಿ ಮೂರು ದಿವಸ ಇಟ್ಟರೂ ಸಾಕಾಗತ್ತೆ. ಇಲ್ಲ ಅಂದರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ನಾವು ಅದನ್ನು ಏಳು ದಿವಸ ಹಾಗೆ ಇಡಬೇಕಾಗತ್ತೆ. ನೆರಳಲ್ಲಿಡಬೇಕು. ಮತ್ತು ಡೈಲಿ ಅಂದರೆ ಕ್ಲಾಕ್ ವೈಸ್ ಮಿಕ್ಸ್ ಮಾಡ್ತಾ ಇರಬೇಕು, ಆ್ಯಂಟಿ ಕ್ಲಾಕ್ ವೈಸ್ ಮಿಕ್ಸ್ ಮಾಡಬಾರ್ದು ಅದನ್ನು. ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಇರುತ್ತಲ್ಲ, ಹಾಗಾಗಿ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಅದು ಲಿಕ್ವಿಡ್ ಥರ ಆಗಿದೆ. ತುಂಬ ಒಳ್ಳೆಯ ಫರ್ಟಿಲೈಸರ್ ಇದು. ಹುಳಿ ಬಂದಿರತ್ತಲ್ಲ, ಇದು ಸೂಕ್ಷ್ಮಾಣುಜೀವಿಗಳು ಇದರಲ್ಲಿ ಡಬ್ಬಲ್ ಆಗಿರುತ್ತೆ. ಹಾಗಾಗಿ ನಾವು ಇದನ್ನು ಒಂದು ಹತ್ತು ದಿನ ಹತ್ತು ದಿನದ ನಂತರ ಅದನ್ನು ಹ ಹಾಕಬಾರ್ದು, ಅಂದರೆ ಸೂಕ್ಷ್ಮಾಣುಜೀವಿಗಳ ಕೌಂಟ್ ಕಡಿಮೆ ಆಗತ್ತೆ. ಹತ್ತು ದಿನದೊಳಗಡೆ ನಾವು ಅದನ್ನು ಎಲ್ಲ ಗಿಡಗಳಿಗೂ ಹಾಕಿ ಖಾಲಿ ಮಾಡಬೇಕು. ನೋಡಿ, ನಾನಿಲ್ಲಿ ಒಂದು ಹತ್ತು ಲೀಟ್ರ್ ಬಕೆಟಲ್ಲಿ ನೀರನ್ನು ತಗೊಂಡಿದ್ದೀನಿ. ಟೆನ್ ಇಷ್ಟು ಒನ್ ಅಂದರೆ ಒಂದು ಪ್ರಮಾಣದಲ್ಲಿ ನಾವು ಈ ಸಾಸಿವೆ ಹಿಂಡಿ ಲಿಕ್ವಿಡನ್ನು ತಗೊಂಡ್ರೆ ಒಂದು ಹತ್ತು ಲೀಟ್ರ್ ನೀರನ್ನು ತಗೊಂಡು ನಾವು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬ ಪವರ್ಫುಲ್ ಆಗಿರೋದ್ರಿಂದ ಇಷ್ಟು ಹಾಕಿದರೆ ಸಾಕಾಗತ್ತೆ, ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಹಾಕಬಾರ್ದು. ನಾವು ಇದನ್ನು ಸೇವಂತಿಗೆ ಗಿಡ, ದಾಸವಾಳ ಗಿಡ, ಗುಲಾಬಿ ಗಿಡಗಳಿಗೆಲ್ಲ ಹಾಕೋದ್ರಿಂದ ಹೊಸ ಚಿಗುರು ಬರುತ್ತೆ, ಮೊಗ್ಗು ಚೆನ್ನಾಗಿ ಬರುತ್ತೆ, ಮತ್ತು ತರಕಾರಿ ಗಿಡಗಳಲ್ಲಿ ಒಳ್ಳೆ ಗ್ರೋತ್ ಬರುತ್ತೆ. ಚೆನ್ನಾಗಿ ಗ್ರೋತ್ ಬಂದಾಗ ನಮ್ಮ ಗಿಡಗಳು ತರಕಾರಿ ಕೂಡ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಒಂದು ತಿಂಗಳಿಗೆ ಒಂದು ಸಾರಿ ನಮ್ಮ ಗಿಡಗಳಿಗೆ ನಾವು ಹಾಕ್ತಾ ಬಂದರೆ ನಮ್ಮ ಗಿಡ ಹೆಲ್ದಿಯಾಗಿ ಕೂಡ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಅದನ್ನು ಎಲ್ಲ ಗಿಡಗಳಿಗೂ ನೋಡಿ ಇಲ್ಲಿ ಒಂದು ಗ್ಲಾಸಷ್ಟು ಹಾಕಿದರೆ ಸಾಕಾಗತ್ತೆ. ಇದು ತುಂಬ ಒಳ್ಳೆಯ ಫರ್ಟಿಲೈಸರು, ಹಾಗಾಗಿ ತುಂಬ ಹಾಕಿದರೆ ಗಿಡ ಸುಡೋ ಸಾಯ ಸಾಧ್ಯತೆ ಕೂಡ ಇರುತ್ತೆ. ನೋಡಿ, ನಾನಿಲ್ಲಿ ಟೆನ್ ಇಂಚ್ ಪಾಟ್ಗೆ ಇದನ್ನು ಒಂದು ಗ್ಲಾಸಷ್ಟನ್ನು ಹಾಕ್ತೀನಿ ಅಷ್ಟೇ. ಇನ್ನು ಚಿಕ್ಕ ಪಾಟ ಆದರೆ ನೀವು ಇನ್ನೂ ಸ್ವಲ್ಪ ಕಡಿಮೆನೇ ಹಾಕಿ. ಇದು ಆರ್ಗ್ಯಾನಿಕ್ ಹೌದು, ಆದರೂ ಕೂಡ ಕೆಲವೊಂದು ನಾವು ಸಸಿಗೆಲ್ಲ ಹಾಕಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ. ಅಂದರೆ ಇನ್ನೂ ಬೇರು ಬರದೇ ಇರೋವಂಥ ಗಿಡಗಳಿಗೂ ಕೂಡ ನಾವು ಇದನ್ನು ಹಾಕಬಹುದು, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕು. ನೋಡಿ, ನಾನಿಲ್ಲಿ ದಾಸವಾಳ ಗಿಡನೆಲ್ಲ ರೀಪಾಟಿಂಗ್ ಮಾಡಿ ಕಟಿಂಗ್ ಮಾಡಿದ್ದೆ, ಇಷ್ಟು ಚೆನ್ನಾಗಿ ಬಂದಿದ್ದೆ ಚಿಗುರು. ಅದಕ್ಕೆ ನಾನು ಇಂಗು ಮತ್ತು ಮಜ್ಜಿಗೆಯ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿದ್ದೆ. ಆಗ ಹಾಗಾಗಿ ಇಷ್ಟು ಚೆನ್ನಾಗಿ ಮೊಗ್ಗು ಉದುರಿಲ್ಲ, ಚೆನ್ನಾಗಿ ಬರ್ತಾ ಇದೆ. ನಾವು ಅದನ್ನೆಲ್ಲ ಸ್ಪ್ರೇ ಮಾಡ್ತಾ ಬಂದರೆ ಮಾತ್ರ ನಮ್ಮ ಗಿಡಗಳು ಹೆಲ್ದಿಯಾಗಿ ಬರುತ್ತೆ. ನಾನು ಅದನ್ನು ಸ್ಪ್ರೇ ಮಾಡಿದ ಮೇಲೆ ಹೆಲ್ದಿಯಾಗಿ ಬಂದಿದೆ. ನೋಡಿ, ನಾನು ಬದನೆ ಗಿಡ ಮತ್ತು ಇಲ್ಲಿ ಸಸಿ ಮಾಡಿದ್ನಲ್ಲ ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ನೋಡಿ, ನಾನು ಸೇವಂತಿಗೆ ಗಿಡಕ್ಕೂ ಅಷ್ಟೇ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ದೀನಿ, ತುಂಬ ಹಾಕಿಲ್ಲ. ಇಷ್ಟು ಹಾಕಿದರೆ ಸಾಕಾಗತ್ತೆ. ಇವತ್ತು ಸಾಸಿವೆ ಹಿಂಡಿ ಮತ್ತು ಕಹಿಬೇವಿನ ಹಿಂಡಿನ ಫರ್ಟಿಲೈಸರನ್ನು ಹೇಗೆ ಹಾಕೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.